ಸುಂದ್ರ ಎಲ್ಲೋದ? ಮನ್ಯಾಗೂ ಇಲ್ಲ, ನನ್ ಬಿಟ್ಟು ಬಂದ್ಬಿಟ್ಟವನೆ. ಎಲ್ಲೋ ಅಲೂರ್ ತಕ್ಕೋದ್ನ, ಎಲ್ಲೋದ? ಫಾಲೋ ಮಾಡ್ತೇನೆ ಸುಂದ್ರನ್ ಮಾತ್ರ, ಇವ ಸುಮ್ಮನೆ ಬಿಡಕ್ಕಿಲ್ಲ. ಸುಂದ್ರ ಸುಂದ್ರ ಸುಂದ್ರ.
ಓಹೋ, ಇದ್ಯಾವುದು ಬೆಕ್ರಾಣಿ? ನಾನು ಮಂಗಣ್ಣ, ಇದು ಬೆಕ್ರಾಣಿ. ಚಂದ ಐತಲ್ಲ? ಏ.
ಏ ಏ, ಯಾರು ನೀನು? ಯಾರು ನೀನು? ಯಾಕೋ ಬಂದಿ? ಯಾಕೋ ಬಂದಿ ನನ್ನ ಹತ್ರ ನೀನು? ಏಯ್ ಮಂಗಣ, ಮಂಗಣ, ನೀನು ಮಂಗಣ ಅನ್ನೋದು ಗೊತ್ತೈತೆ. ಹೋಗು ಹೋಗು ಆ ಕಡೆ ಹೋಗು.
ಅಯ್ಯ, ನನ್ನ ಮಾತು ನಿನ್ಗೆ ಅರ್ಥ ಆಗುತ್ತಾ? ಯಾರಿಗೂ ಅರ್ಥ ಆಗ್ತಿದ್ದಿಲ್ಲ. ಅದಕ್ಕೆ ನಾನು ಯಾರೋ ಅಂದ್ರು ಪಕ್ಕದೂರಾಗ ಬೆಕ್ಕೈತಿ ಒಂದು ಮಾತಾಡುತ್ತೆ ಅಂತೇಳಿ, ಅದಕ್ಕೆ ಓಡ್ ಬಂದೆ ನೆಕ್ಕ ನೆಕ್ಕ ನೆಕ್ಕಂದು.
ಹಾ, ನೆಕ್ಕ ನೆಕ್ಕ ಓಡ್ ಬಂದ. ಯಾಕ ನಡ್ಕೊಂಡ ಬರ್ಬೋದಿತ್ತಲ್ಲ? ನೀನ್ ಯಾಕೆ ನೆಗೆಯೋದು ಜಿಗಿಯೋದು? ನಿಂಗೆ ಯಾರು ಬಟ್ಟೆ ಕೊಟ್ಟರು? ಸೂಪ ಎಲ್ಲ ಹಾಕೋರೆ?
ಬೆಕ್ಕಿಗೆ ಬಟ್ಟೆ ಇಕ್ಕೋರೆ, ಇನ್ನು ನಾನು ಮಂಗಣ್ಣ ನನಗೆ ಬಟ್ಟೆ ಇಕ್ಕಕ್ಕಿಲ್ವಾ? ಹ್ಞೂ, ನಾನು ನಿನ್ಗಿಂತ ಚೆನ್ನಾಗಿ ಮಾತಾಡ್ತಿದ್ದೆ. ನನ್ನ ಸೋಗೆಲ್ಲ ಕರ್ಕೋಗೋರು, ಆದರೆ ಪಟ್ಟಿ ಪಟ್ಟಿನೇ ಬಡಿಯೋರು. ಎಷ್ಟು ಹೊಡಿತಾರೆ ಗೊತ್ತಾ, ಮೂಗ್ ಪ್ರಾಣಿ ಅನ್ನೋದು ಕಾಣ್ದಂಗೆ.
ಅಲ್ಲ ಕಣೋ ಮಂಗಣ್ಣ, ನಿನ್ಗೇನೋ ಆಗೈತಿ. ನಾನು ಬೆಕ್ಕನ್ ರಾಣಿ. ನಾನು ಬೆಕ್ಕನ್ ರಾಣಿ ಗೊತ್ತಾ? ನೀನು ಮಾತಾಡ್ತೀಯಲ್ಲ, ಹೇಳ್ಬೋದಿತ್ತು ತಾನೇ ಹೊಡಿಬೇಡಿ ಅಂತೇಳಿ.
ನಾನು ಏನಾರು ಜಾಸ್ತಿ ಮಾತಾಡ್ತೀನಿ ಅಂದರೆ ನನಗೆ ಜೋರಾಗಿ ಹೊಡಿತಿದ್ರು ಗೊತ್ತಾ? ಅದಕ್ಕೆ ನಾನು ಈ ಊರಾಗ ಓಡ್ ಬಂದ್ಬಿಟ್ಟೆ. ಹಾಂ, ನಿಮ್ಮ ಊರಾಗ ಎಲ್ಲರೂ ಒಳ್ಳೆಯವರೇ ಅಂತಲ್ಲ, ಅದಕ್ಕೆ ನೀನು ಒಳ್ಳೆಯವಳೆ, ನಾನು ಒಳ್ಳೆಯವನೇ.
ನಾನು ನೀನು ಫ್ರೆಂಡ್ಸ್ ಇನ್ಮ್ಯಾಗ, ಸರಿನಾ? ನಡಿ, ನಮ್ಮೂರ್ ತೋರ್ಸ್ಕೊಡ್ತೀನಿ ನಿಂಗೆ. ನಮ್ಮೂರ್ ಹೆಂಗೈತೆ ಎಲ್ಲ ಎತ್ತ ಎಲ್ಲ ತೋರ್ಸ್ಕೊಡ್ತೀನಿ ಬಾ. ನಂಗೂ ಬಲ ಐತಿ, ನಿಂಗೂ ಬಲ ಐತಿ. ನೋಡು, ನೀನು ಮಂಗಣ್ಣ, ನಾನು ಕೊತ್ತಿ ಬೆಕ್ಕು.
ಅಯ್ಯಯ್ಯೋ, ಇದೇನೆ ಕಾವ್ಯ? ಹಾಂ, ಬೆಕ್ಕನ್ ಜೊತೆಕ ಮಂಗಣ ಬಂದು ಸೇರ್ಕಂತಲ್ಲೇ ನಮ್ಮ ಊರಕ. ಮಂಗಣ ಅಲ್ವೇನೆ ಇದ್ಯಾವುದೋ ಮಂಗ. ನಾವು ಇದಕ್ಕೆ ಸ್ಟೇಷನ್ ತಕ್ಕೆಲ್ಲ ಒಂದು ಸರಿ ಅದು ಇದು ಮಾಡ್ತಿದ್ರಲ್ಲ, ಆ ಮಂಗಣ ಕರ್ಕೊಂಬಂದು ಆಟ ಆಡಿಸ್ತಿದ್ರಲ್ಲ, ಇದೇ ತಾನೇ ಅದು? ಇದ್ಯಾಕೆ ಬತ್ತು ನಮ್ಮೂರಾಕ?
ಏ ಏ, ಯಾರು ನೀನು ಮಂಗಣ? ಏ, ನಮ್ಮ ಕಾವಿನ ಜೊತೆ ಯಾಕೆ, ಇದು ನಮ್ಮ ಬೆಕ್ಕುನ್ ರಾಣಿ ಜೊತೆ ಯಾಕೆ ನಿಂತಿದ್ಯಾ? ನನ್ನ ಹೆಸರು ನಾನು ಹೇಳ್ಕೊಂತವನೆ ನೋಡು. ಏ ಬೆಕ್ಕುನ್ ರಾಣಿ, ಯಾರು ಇವನು ಮೆಂಗ?
ಹಾಂ, ನನಗೇನು ಮಾಡ್ಬಿಡಿ, ನಂಗೇನು ಮಾಡ್ಬಿಡಿ. ನಾನೆಲ್ಲೂ ಹೋಗಲ್ಲ, ನಾನೆಲ್ಲೂ ಹೋಗಲ್ಲ. ನೀವೆಲ್ಲರೂ ಕರ್ಕೊಂಡು ಹೋಗಿ ಬಿಟ್ಬಿಡ್ತೀರ. ನಾನೆಲ್ಲೂ ಹೋಗಲ್ಲ, ನಾನೆಲ್ಲೂ ಹೋಗಲ್ಲ. ಅವನು ಅವನು ಅವಯ್ಯ ಅವಯ್ಯ, ಮುದಿಯಾತ ಮುದಿಯಾತ, ಮುತ್ಕ ಮುತ್ಕ, ನಾನು ಬಿಟ್ಬಿಡ್ತಾನೆ. ನಾನೆಲ್ಲೂ ಹೋಗಲ್ಲ, ನಾನೆಲ್ಲೂ ಹೋಗಲ್ಲ. ಏ, ನಾವೇನು ಮಾಡ್ತೀನಿ ನಿಂಗ? ಹಾಂ, ನಮ್ಮ ಬೆಕ್ಕು ರಾಣಿ ಸಾಕಂದಿಲ್ಲ ನಾವು. ನಮ್ಮ ಬೆಕ್ಕು ರಾಣಿ ನೋಡು, ನಾನು ಬಂದ್ರೆ ಎಷ್ಟು ಸುಮ್ಮನೆ ಕುಂತವಳೆ. ಸುಮ್ಮನೆ ಕುತ್ಕ, ಹೊರಗಡೆ ಬಿಡ ನೀನು. ಏನಾಯ್ತು? ಎಲ್ಲಿಂದ ಬಂದಿ ನೀನು? ನೀನು ಸ್ಟೇಷನ್ ತಕ ಅಲ್ಲಿ ಬೆಕ್ಕನ ಇದು ನಿನ್ನ ಹಿಡ್ಕೊಂಡು ಹಾಂ ಸರ್ಕಸ್ ಅವು ಇವು ಮಾಡ್ತಿದ್ರಲ್ಲ, ಅವ್ನು ತಾನೇ ನೀನು? ಎದಕ್ಕೆ ಬಂದು ಮಾತಾಡೋದು ಕೋತಿ ಮಾತಾಡಕೋತಿ ಅಂತ ನಾವೆಲ್ಲ ಮಾತಾಡ್ತಿದ್ವಲ್ಲ, ಅದೇ ತಾನೇ ನೀನು? ಎದಕ್ಕೆ ಬಂದಿ ಇಲ್ಗ?
ಲೋ ಮಚ್ಚ ಸುಂದ್ರ, ಇದು ಯಾವ್ದಲ್ಲ? ಮಂಗಣ್ಣ ಬೆಕ್ಕಣ್ಣ. ಹಾ, ಬೆಕ್ಕಣ್ಣ ಮಂಗಣ್ಣ, ಮಂಗಣ್ಣ ಬೆಕ್ಕಮ್ಮ, ಬೆಕ್ಕಮ್ಮ ಮಂಗಣ್ಣ ಚಂದ ಐತೆ ಅಲ್ವಲ್ಲ? ಇಬ್ರು ಅಕ್ಕಪಕ್ಕ ಕುಂತು ಬಿಟ್ಟಾರಲ್ಲ, ಯಾವ್ದೋ ಇದು ಫಿಗರು. ಯಾಕಲೆ ಪುರ್ಸಿ ಮೈಗಿ ಕಡಿತೈತೆ, ನಾ ಸುಮ್ನೆ ಕುಂದ್ರ. ಬೆಕ್ಕಮ್ಮ ಮಂಗಣ, ಮಂಗಣ ಬೆಕ್ಕಮ್ಮ ಅಂತ ಕೂತಿಯಲ್ಲ, ಒದ್ಗೆ ಒದ್ಗೆ ನೋಡು ನಿನ್ಗ, ಸುಮ್ನೆ ಕುತ್ಕಲ್ಲ. ಓ, ನಾವೇನೋ ಮಾತಾಡ್ತಾವೆ, ನೀನೊಳೆ.
ನಂಗೆ ಭಯ ಐತೈತೆ, ಭಯ ಐತೈತೆ, ಎಲ್ಲರನ್ನೂ ನೋಡ್ತೀರ ಭಯ ಐತೈತೆ. ನನ್ನ ಮತ್ತೆ ಕರ್ಕೊಂಡೋಗಿ ಬಿಡ್ಬೇಡ್ರಿ, ನಾನು ಮತ್ತೆ ಕರ್ಕೊಂಡೋಗಿ ಬಿಡ್ಬೇಡ್ರಿ. ಸರ್ಕಸಲ್ಲಿ ಚೆನ್ನಾಗಿ ಹೊಡಿತಾರೆ ನನಗೆ. ಹೂವು ಕರ್ಕೊಂಡೋಗ್ಬಿಡಿ, ಕರ್ಕೊಂಡೋಗ್ಬಿಡಿ, ನಿಮ್ಮ ದಮ್ಮಯ್ಯ ಅಂತೀನಿ, ನಿಮ್ಮ ದಮ್ಮಯ್ಯ ಅಂತೀನಿ, ಕರ್ಕೊಂಡೋಗ್ಬಿಡಿ, ಕರ್ಕೊಂಡೋಗ್ಬಿಡಿ.
ಲೋಲೋ ಸುಂದ್ರ ಚೆನ್ನಾಗೈತೆ ಕಲ ಮಂಗಣ, ನಮ್ಮೂರಕ ಇಟ್ಕಮ್ಮಕಲ ಸುಂದ್ರ. ನಮ್ಮೂರಾಗ ಮಾತಾಡಬೇಕು, ಮಾತಾಡ ಮಂಗಣ ಎಲ್ಲ ಇದಾವೆ ಅಂದ್ರೆ ಬಲೆ ಖುಷಿ ಅಲ್ವಲ್ಲ? ಇಟ್ಕಮಕಲ, ಇಟ್ಕಮಕಲ ಸುಂದ್ರ, ಚಂದ ಐತೆ ಕಲ ಮಂಗಣ್ಣ, ಇಟ್ಕಮಕಲ.
ಏ ನೀನು ನಮ್ಮೂರಕ್ಕೆ ಬಂದ್ಮೇಲೆ ನಮ್ಮ ಬೆಕ್ಕುನ್ ರಾಣಿಗೆ ಏನಾರು ಮಾಡ್ಬಿಟ್ರೆ, ಹ್ಞೂ ಇರೋಳು ಒಬ್ಳಿಗೆ ನಮ್ಮೂರಕ್ಕ ಮಾತಾಡ್ಕೊಂಡು ಒಳ್ಳೆ ಗೊಂಬೆ ಇದ್ದಂಗೆ ಇರುತ್ತದು ಬೆಕ್ಕು. ಹ್ಞೂ ನೀನೇನಾರು ಮಾಡಿಗಿಡಿ ಅಂದರೆ ಹ್ಞೂ ಬೇಡಪ್ಪ ಬೇಡ, ನಮ್ಮೂರಕ್ಕೆ ನೀನು ಬೇಡ. ಹ್ಞೂ ಮೊದಲೇ ಹೇಳ್ತಾರಲ್ಲ ಅದೇನೋ ಇದಕ್ಕೂ ಮಂಗುಂಗುವೆ ಕೋಳಿಗೂ ಮದುವೆ ಮಾಡ್ತಿದ್ರು ಅಂತೇಳಿ ಆಗಿನ ಕಾಲದ ಕತೆ ಪುಸ್ತಕ ಇತ್ತಲ್ಲ, ಹಂಗೇನಾರು ಆಗಿಬಿಟ್ರೆ ಬೇಡಪ್ಪ. ಆಮೇಲೆ ಮಂಗುಂಗು ಕೋತಿಗೂ ಇದು ಬೆಕ್ಕಿಗೂ ಮದುವೆ ಮಾಡ್ಬಿಟ್ರು ಅಂತಾರೆ, ಬೇಡ ಬೇಡ.
ಕಾವ್ಯ ಇರ್ಲಿ ಕಣೆ, ಪಾಪ ಅನ್ಸುತ್ತೆ ಕಣೆ, ಇರ್ಲಿ ಕಣೆ. ಹ್ಞೂ ಅವನ್ಗೂ ಯಾರು ಇಲ್ವಂತೆ, ಇರ್ಲಿ ಕಣೆ. ನಾನೇ ನಂಗ್ ಮಾಡಕ್ಕಿಲ್ಲ, ನಾನ್ ಸುಂದ್ರನ್ ಬಿಟ್ಕೊಡಕ್ಕಿಲ್ಲಪ್ಪ. ಸುಂದ್ರ ಯಾವತ್ತಿದ್ರು ನನ್ನೋನು, ಸುಂದ್ರನ್ ಬಿಟ್ಟು ನಾನು ಯಾರನ್ನು ಮದ್ವೆ ಆಗಕ್ಕಿಲ್ಲ. ಹ್ಞೂ ಕಣ ಸುಂದ್ರ, ಪಾಪ ಅನ್ಸುತ್ತೆ, ಎರಡು ಇರ್ಲಿ ಕಣೋ. ನಮ್ಮೂರಕ ಮಾತಾಡಬೇಕು, ಮಾತಾಡ ಕೋತಿ ಎಲ್ಲ ಇದ್ರೆ ಚಂದ ಅಲ್ವೇನೋ? ಪ್ಲೀಸ್ ಕಣೋ ಸುಂದ್ರ, ಒಪ್ಕೊಳ್ಳೋ ಒಪ್ಕೊಳ್ಳೋ.
ಹ್ಞೂ ಸರಿ ಇರುವಂತೆ. ಹಾಂ ನೀನು ನಮ್ಮ ಆಗಿರು ಮಂಗಣ, ನೀನು ಈ ಪುರ್ಸಿಯ ರೊಟ್ಟಿ ಆಗಿರು ಹೋಗಿ. ಹಾಂ ನಮ್ಮ ಬೇಕಂದ್ರಾಣಿ ನಮ್ಮ ಮನೆ ಆಗಿರಲಿ, ನೀನು ಪುರ್ಸಿ ರೊಟ್ಟಿ ಆಗಿರು. ಹಂಗೆ ಹಿಂಗೆ ನಮ್ಮ ಮನೆ ತಕ್ಕ ಬಂದಿಗಿಂದಿ ಅಂದ್ರೆ ನೋಡು ಬಿದ್ದೋಯ್ತಾವ ಅದ್ಗೆ. ಹೋಗಲ್ಲ ಪುರ್ಸಿ, ಕರ್ಕೋಗಲ್ಲ ನಿಮ್ಮ ಮಟ್ಟಿ ತಕ.
ಬೇಡ ಕಲೋ ಮಚ್ಚ, ನಮ್ಮವ್ವ ಹೆಂಗ ಅಂತ ಗೊತ್ತಿದ್ದು ಗೊತ್ತಿದ್ದು ಕರ್ಕೊಂಬಂದ್ಬಿಡ್ತೀಯನ್ಲೇ, ಇವ್ನ ನನ್ನ ಮಟ್ಟಿಗೆ ಕಳಿಸ್ತೀಯನ್ಲೇ? ನಮ್ಮವ್ವ ಏನಿಲ್ಲ, ಇರೋ ಜುಟ್ಟು ಕಿತ್ತಿ ಆ ಮುಂದೆಲ್ಲ ತರದು ಹೊರಕ್ ಹಾಕ್ಬಿಡ್ತಾಳೆ ಕಣ್ಲೆ. ನಂಗ್ ಬೇಡ ಕಪ್ಪ, ಬೇಡ. ಹ್ಞೂ ನೀನ್ ಬೇಕಾದ್ರೆ ಇಟ್ಕ, ಹಾ ಮಂಗನಾರು ಇಟ್ಕ, ಯಾರು ಇಟ್ಕ, ನಾನಂತ ಇಲ್ಲಪ್ಪ ಏಟಕ್ಕ. ಹ್ಞೂ ನೋಡು, 9ನೇ ಕ್ಲಾಸ್ ಓದ್ತಿ ಅಂತ ಬುದ್ಧಿ ಕಲ್ತಿ ಅನ್ಬಿಟ್ಟು ನಮ್ಮವ್ವ ಮುಂದೆಲ್ಲ ಎಲ್ಲ ತರ್ದು ಕುಣಿಸ್ಬಿಡ್ತಾಳಪ್ಪ. ನಂಗ್ ಬೇಡಪ್ಪ ಬೇಡ.
ಹಾಂ ಬಡತವ ನಿಮ್ಮಂಥವ್ರಿಂದಲೇ ದೇಶ ಉದ್ಧಾರ ಆಯ್ತಿಲ್ಲ. ಹಾಂ ಅದೇ ನಮ್ಮ ಮನೆಯವರು ಡಾಕ್ಟ್ರು ಇಂಜಿನಿಯರು ಆಗ್ಬೇಕು ಕಣಪ್ಪ. ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಡಾಕ್ಟ್ರ್ ಆಗ್ಬೇಕು. ಪಕ್ಕದ ಮನೆ ಮಗ ಅವನಲ್ಲ ಅವನು ಯೋಧ ಆಗ್ಬೇಕು. ಯಾಕಂದ್ರೆ ಸತ್ರ ಸೈತಾನೆ ಬಿಡು, ಹಾಂ ದೇಶಕ್ಕೋಸ್ಕರ ಸತ್ರ ಸೈತಾನೆ ಅವ್ನು ಸಾಯ್ಬೇಕು. ಆದರೆ ನಮ್ಮ ಮಕ್ಳು ಮಾತ್ರ ಭದ್ರಾಗಿ ಡಾಕ್ಟ್ರು ಇಂಜಿನಿಯರು ಆಗ್ಬೇಕು ಅಂತಾರೆ. ತೋ ಬಡತವ.
ಊರಕ್ಕೆ ಹೋಗಿ ಬಂದ್ಮೇಲೆ ಗುಡಾಣ ಗುಡಾಣ ಅಂದಂಗೆ ಆಗವನೆ. ಹಾಂ ನನ್ನಷ್ಟು ಬಂದವ್ ನೋಡ, ಗುಡಾಣ ಗುಡಾಣ. ಹಾಂ ಒಳ್ಳೆ ಸಿಗುದ್ರೆ ನಾಲ್ಕು ತೋರಣ ಆಯ್ತಾನ, ಆಟ ದಪ್ಪ ಆಗವನೆ. ಕರ್ಕೊಂಡು ಹೋಗಲ್ಲ ಅಂದ್ರೆ ಮಾತ್ರ ಆಗಕ್ಕಿಲ್ವಂತೆ. ಯಾರ ಮನೆ ಕರ್ಕೊಂಡೋಗಿ ಇಟ್ಕೋಬೇಕು, ಒಟ್ನಾಗ ಅವ್ರನ್ನ ಬಂದು ನೋಡ್ತಾರೆ. ಹಾಂ ಹಿಂಗೆ ಮಾತ್ಕೊಳ್ಳು. ಹ್ಞೂ ನಾನು ಯಾರು ಇಟ್ಕೊಳ್ಳಲ್ಲ, ನಾನು ಹೋಯ್ತೀನಿ, ಎಲ್ಲರೂ ಹೋಗಿ ಸತ್ತೋಗ್ತೀನಿ ನಾನು. ಹ್ಞೂ ನಾನು ಎಲ್ಲರೂ ತುಂಬೆ ಗಿಡಕ್ಕೆ ನೇಣು ಹಾಕೊಂಡು ಸತ್ತೋಯ್ತೀನಿ.
ತುಂಬೆ ಗಿಡಕ್ಕೆ ಯಾರು ಸಾಯ್ತಾರ? ಹೋಗಿ ಹುಂಚೆ ಗಿಡಕ್ಕಾರು ನಾಯಕ ಸಾಯಿ. ಹಾ ಎಲ್ಲಾರು ದೆವ್ವಾಗಿ ಗಾಳಿಯಾಗಿ ಸುತ್ತಾಡ್ತಿ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ, ಮಂಗ್ರಾಜನ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ.
ನಿಮ್ಮಿಬ್ರು ನಾಟಕ ಮಾಡ್ರಿ ಅಂದ್ರೆ ನಾಟಕಕ್ಕಿಂತ ನಾಟಕದ ಮಲ್ಲಿ ಕಣ ಬಾ. ಹಾಂ, ಕರ್ಕೊಂಬಾರ್ತಿ ಅಕ್ಕ, ಹುಷಾರು. ಯಾರಾದ್ರೂ ಮಾತಾಡ್ಬೇಡ. ನಾವು ಪೆಂಗ್ ನನ್ನ ಮಗನ, ಮ್ಯಾಂಗ್ ನನ್ನ ಮಗನ ಆಮ್ಯಾಗ ಮಾತಾಡ್ತಾನೆ ಅಂತ ಗೊತ್ತಾದ್ರೆ ಅದು ಯಾರು ಕರ್ಕರ್ಕ ಹೋಗ್ಬಿಟ್ಟಾರು. ನಿನ್ನೇನೋ ಪೊಲೀಸರ ಹತ್ರ ಬೇಕಾ ಪರ್ಮಿಷನ್ ತಗೊಂಡ್ ಮಡಿಕೊಂಡಿವಿ, ಅರಣ್ಯ ಇಲಾಖೆಯವ್ರ ಹತ್ರ ಎಲ್ಲ. ಆಕಿನ ಹೆಂಗೆ ಮಡಿಕಳ, ಆತನ ಹೆಂಗೆ ಮಡಿಕೊಳ್ಳೋದು? ಮಾತಾಡ್ಬೇಡ ಅಂತಾನು ಮ್ಯಾಂಗುನ.
Thank you so much Sundara, ನಂಗೂ ಇಷ್ಟ ಆಯ್ತು ಆ ಬೆಕ್ಕ ಮಂಗನ ಮಡಿಕೊಳಕ್ಕೆ. ಹ್ಞೂ, ನಮ್ಮ ಮನ್ಯಾಗ ಬೆಕ್ಕನ್ ರಾಣಿ ಮಂಗನ್ ರಾಜ ಚೆನ್ನಾಗೈತಲ್ಲ, ಇರ್ಲಿ ತಕೋ ಎರಡು.
ಹಾಂ, ಮಗಿಗಾದ್ರ ಬೆಕ್ಕನ್ ರಾಣಿ ಮಂಗನ್ ರಾಜ, ಯಾ ಮ್ಯಾಂಗನ್ ರಾಜ ಬೆಕ್ಕನ್ ರಾಣಿ ಹೆಂಗೆ ಉಡ್ತವೆ ತಿಳ್ಕ, ಯಾರಂಗೆ ಉಡ್ತವೆ ಫಸ್ಟು. ಬಾ ಮೂದೇವಿ.
ಸುಶೀಲಾ ಸುಶೀಲಾ ಬಾರಬಲಿ ಒಳಕ. ಜಯಲಕ್ಷ್ಮಿ ಅಕ್ಕಯ್ಯ, ಏನಕ್ಕಯ್ಯ ಕೂಗ್ದಲ್ಲ ನನ್ನ? ಹ್ಞೂ, ಯಾಕಕ್ಕ ಕೂಗಿದ್ದು ನೀನು? ಮ್ಯಾಕ ಈ ರೂಮು ನಿಂದು ಮತ್ತು ನಮ್ಮ ಮನೆಯೊಂದು. ಹ್ಞೂ, ನೀನುವೇ ನಿನ್ನ ಗಂಡನುವೇ ಇಬ್ಬರುವೇ ಖುಷಿಯಾಗಿರ್ರಿ ಮನೆಯಾಗ, ಸರಿ ಏನೇ ಈ ರೂಮಾಗ? ನಾನು ಅತ್ತೆ ಪಕ್ಕ ಮಲ್ಕಂತೀನಿ. ಮಾವ ಹೆಂಗಿದ್ರು ಹೊರಗೆ ಮಲ್ಕೊಳ್ಳುತ್ತೆ ಗಾಳಿ ಎಲ್ಲ. ನಾನು ಅತ್ತೆ ಬಗ್ಲಾಗ ಮಲ್ಕಂತೀನಿ ಅತ್ತೆ ಜೊತೆಕ. ನೀನು ಇಲ್ಲೇ ಮಲ್ಕೋಬೇಕನ ಮೈನ್ ಮ್ಯಾಗ. ಹ್ಞೂ, ನಿಮ್ಮ ಮಾವನ ಪಕ್ಕನೇ ಮಲ್ಕೊಂಬೇಕು. ಹ್ಞೂ, ಈಗ ಇವನ್ನ ಯಾರಪ್ಪ ನನ್ನ ಗಂಡನ ಹೆಸರು ನನ್ನ ವಾಯಕ್ಕೆ ಬರೋಲ್ತು ನೋಡ. ಹಾಂ, ನೀನು ಅತ್ತೆ ಜೊತೆಗೆ ಮಲ್ಕೋಬೇಕವ, ನನ್ನ ಗಂಡನ ಜೊತೆ ಮ್ಯಾಗ. ಅಲ್ಲ ಕನಕಯ್ಯ, ನೀನೇನು ಹೇಳಕತ್ತೀಯ ಕಯ್ಯ? ನಾ ಮಕ್ಕಂಬೇಕಾ? ಇಲ್ಲ ಕನಕಯ್ಯ, ನಾ ಮಕ್ಕಕ್ಕಿಲ್ಲ. ಹ್ಞೂ, ನೀನು ಈ ಮನೆ ಸೊಸೆ, ನೀನು ಮಹಾರಾಣಿ ಕನಕಯ್ಯ. ನೀನು ಹ್ಞೂ ಈ ಮನ್ಯಾಗ ನೀನು, ನಾನು ಕೆಳಗ ಚಾಪಾಸ್ಕ ಮಕ್ಕತ್ತೀನಿ ಕನಕಯ್ಯ. ಅಯ್ಯೋ ನನ್ನ ಮುದ್ದು ತಂಗಿ, ಹ್ಞೂ ಗಂಡಸ್ರ ಥರ ಮಾತಿದ್ರು ಗುಣ ನೋಡಿ ಹೆಂಗೈತೆ. ಅಯ್ಯೋ ಬಂಗಾರ, ನೀನು ಇನ್ ಮ್ಯಾಗ ಇಲ್ಲಿ ಮಲ್ಕ. ಹ್ಞೂ, ನಾನು ಕೆಳಗ ಮಲ್ಕಂತೀನಿ, ಸರಿ ಏನಾ? ಒಂದೆರಡು ದಿನ ನೀನುವೇ ನಮ್ಮ ಮನೆಯವನು ಮಕ್ಕಳ್ರಿ ಇಲ್ಲಿ. ಹ್ಞೂ, ಇಲ್ಲೇ ಇರ್ರಿ, ಸರಿ ಏನಾ? ಹಾಂ, ಹಿಂಗಂದ್ರೆ ಹೆಂಗವ?
ಏನು ಇಬ್ರು ಬೇಕಾ ಚಾಡ್ಕೊಂಡು ಕೂತೀರಿ? ಹೊರಕಂತೂ ವಾಸ್ ಬತ್ತೈತಿ, ಯಾಕ ಏನ್ ಜಗಳ ಮಾಡಕತ್ತೀರಿ ಇಬ್ರು?
ನೋಡಿ ಜಯಂತಿ ಅಪ್ಪರೇ, ಹ್ಞೂ ನಾನು ನಿಮ್ಮ ರೂಮಕ್ಕೆ ಮಕ್ಕಬೇಕಂತ ಮಗ. ಅಕ್ಕ ಅತ್ತೆ ಬಗ್ಲಾಗ ಹೋಗಿ ಮಕ್ಕತ್ತದಂತೆ. ಹ್ಞೂ, ಹಿಂಗ ಹೇಳಕತ್ತೈತಿ. ಅದಕ್ಕೆ ಹ್ಞೂ ಬೇಡ ಕನಕಯ್ಯ, ನೀನು ಇಲ್ಲೇ ಮಕ್ಕ, ನಾನು ಹೋಗಿ ಕೆಳಗೆ ಮಕ್ಕತ್ತೀನಿ ಅಂತ ಹೇಳ್ತಾವನಿ.
ಅಲ್ಲ ಕಣೆ ಜಯಲಕ್ಷ್ಮಿ, ನೀನು ಹೇಳ್ದೆ ಅಂತ ಮದುವೆ ಆಗಿ ನೀನು ಇಂತವೇ ಮಾಡ್ತೀಯಲ್ಲ. ಮದುವೆ ಆಗಿವಿ ತಾನೇ, ಮುಂದಕ್ಕೆ ಮಕ್ಕಂತಾಳ. ಹ್ಞೂ, ನೀನು ಈಗ ಸುಮ್ಮನೆ ಮಲ್ಕ, ಇಲ್ಲೇ ಬಿತ್ಕೊಳ್ರಿ. ಹಾಂ, ಇಲ್ಲ ಅವಳು ಹೋಗಲ್ಲ, ಅವಂತ ಮಕ್ಕತ್ತಾಳ, ನಿಮ್ಮ ಮಲ್ಕ ಇಲ್ಲಿ.
ಅಲ್ಲ ಕಣಯ್ಯ, ಮದುವೆ ಮಾಡ್ಕೊಂಡು ಕರ್ಕೊಂಬಂದಿರೋದು ಹೋಗಿ ನಿಮ್ಮ ಒಂದಡೆ ಮಲಗಿಸ್ಲಿ ಅಂತಲ್ಲ. ಹಾಂ, ನೀವಿಬ್ರು ಮದುವೆ ಮಾಡ್ಕೊಂಡಿರೋದು ಮಕ್ಳು ಮಾಡ್ಕೊಳ್ಳಿ ಅಂತೇಳಿ. ಹಾಂ, ನಿಮ್ಮಿಂದ ಒಂದು ಮಗು ಆದ್ರೆ ನಾನು ಎತ್ಕೊಂಡು ಮುದ್ದಾಡ್ಬೋದು. ಹ್ಞೂ ನೋಡು, ನನ್ನ ಗಂಡಗೂ ಮಗು ಆಯ್ತು ಅಂತೇಳಿ ನಾನು ಎತ್ಕೊಂಡು ಮುದ್ದಾಡ್ಬೋದು ಕಣ. ಮಲ್ಲಿಕ ಸುಮ್ಕ ಇಲ್ಲಿ, ನಾನು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿರಿ. ಹಾಂ, ಇಲ್ಲ ಅಂದ್ರೆ ನೋಡು, ನಾ ಎಲ್ಲಾರು ಕೆರೆನ ಬಾವಿನ ನೋಡ್ಕೋಬೇಕಾಗುತ್ತಾ. ಅಲ್ಲ ಕನಕೋರ, ಬಿಡ್ತು ಅನ್ರಿ. ಹಾಂ, ಸಾಯ ಮಾತ್ರ ಯಾಕೆ ಆಡ್ತೀರಿ ನೋಡ್ರಿ. ನಾನೇ ಹಾಂ ನಮ್ಮ ಊರಾಗೆಲ್ಲ ಆಡ್ಕೊಳ್ಳೋರು. ಹ್ಞೂ, ಈಕಿಗೆ ಯಾರು ಮದ್ವೆ ಆಯ್ತಾರ, ಗುಂಟ್ರುಗೋವಿ ಇದ್ದಂಗೆ ಅವಳ, ಹಂಗ ಹಿಂಗ ಚಂದಿಲ್ಲ ಮಾತು ಅನ್ನೋರು. ನೀನ ಮಾಡ್ಕೊಂಡು ಕರ್ಕೊಂಬಂದಿ, ಈಗ ನೋಡಿದ್ರೆ ನೀನ ಸಾಯ್ತೀನಿ ಅಂತೀಯಲ್ಲಕ್ಕ. ಇಂಥವೆಲ್ಲ ಮಾತಾಡ್ಬೇಡ ಕನಕ, ಭಾಳ ಹೊಟ್ಟೆ ಉರಿ ಬರುತ್ತಾವೋ. ಅಲ್ಲ ಕಣೆ, ನಾನು ನಿನ್ನ ಮಗುನ ಎತ್ತಿ ಮುದ್ದಾಡಬೇಕು, ನಾನು ಸಾಕಬೇಕು. ಹಾಂ, ನನ್ನ ಚಿಕ್ಕ ದೊಡಮ್ಮ ದೊಡಮ್ಮ ಅನ್ಬೇಕು, ನನ್ನನ್ನೇ ಅಮ್ಮ ಅನ್ಬೇಕು. ನಾನು ಹಂಗೆ ಸಾಕಬೇಕು ಅಂತಿದ್ರೆ ನಾನೆಲ್ಲಿ ಸಾಯಕ್ಕೆ ಹೋಯ್ತೀನಿ? ಹ್ಞೂ, ಸಾಯಕ್ಕಿಲ್ಲ, ಸುಮ್ಕಿರು. ಅವರು ನಿನ್ನ ಜೊತೆಗೆ ಇರಬೇಕು. ಹ್ಞೂ, ನೀನು ಸುಮ್ಕಿರು, ಏನು ಮಾತಾಡ್ಬೇಡ. ಏನಾರು ಮಾತಾಡಿ ಅಂದ್ರೆ ನನ್ನ ಮ್ಯಾಗಾಣೆ. ನೋಡ್ರಿ, ನಗ್ನಗ್ತಾನೆ ಹೇಳ್ತಾವ ನೀನು ಮ್ಯಾಗ ನೀನು ಸುಶೀಲನ ಜೊತೆಗೆ ಇರಬೇಕು. ಹ್ಞೂ, ನಾನು ಒಂದು 15 ದಿನ ಅತ್ತೆ ಜೊತೆಗೆ ಇರ್ತೀನಿ. ನಾನು ಅತ್ತೆ ಬಗ್ಲಾಗ ಮಕ್ಕಂತೀನಿ ನಾನು ಅಲ್ಲಿ, ನೀನು ಇಲ್ಲಿ ಮಲ್ಕ, ಸರಿ ಏನ?
ಹಿಡ್ದಿ ದಟ ಮಾತ್ರ ಬಿಡೋಲ್ಲು, ಎಲ್ಲ ಇವಳು ಹೇಳ್ದಂಗೆ ಆಗ್ಬೇಕು. ಏನು ಎತ್ತು ಬಿಡಕ ಇವತ್ತು ಆದ ತಕ್ಷಣ ನಾಳೆ ನಾಳೆಗೆ ಎತ್ತು ಬಿಡ್ತಾಳೆ ಕಣ. ಇವತ್ತು ಬಸ್ರಿ ಆದ ತಕ್ಷಣ ನಾಳೆ ಎತ್ತು ಬಿಡ್ತಾಳೆ, ನಿನ್ ಕೈಗೆ ಕೊಟ್ಟು ಬಿಡ್ತಾಳೆ. ಏಟ್ ಮಾತಾಡ್ತೀನಿ ನೋಡು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.